ನಾವು ಇಬ್ಬರು ಮುಖ್ಯಮಂತ್ರಿಯನ್ನೇ ಒಳಗೆ ಕಳಿಸಿದವರು, ಮತ್ತು ನಿಮ್ಮನ್ನೇ ಬಿಡ್ತೇವ?
ಅವರ ಆಯುಧಗಳನ್ನು ಅವರು ಪ್ರಯೋಗಿಸುತ್ತಾರೆ, ನಮ್ಮ ಆಯುಧಗಳನ್ನು ನಾವು ಪ್ರಯೋಗಿಸುತ್ತೇವೆ. ಆಮೇಲೆ ಏನೋ ಅರೆಸ್ಟ್ ಮಾಡ್ತೀರಾ, ಏನು ಮಾಡ್ತೀರಿ, ಯಾವ ಆಧಾರದ ಮೇಲೆ ಮಾಡ್ತೀರಿ? ನೀವು ನನಗೆ ಚಂದ ಕೊಡಿ, ನಾನು ನಿಮಗೆ ದಂಧೆ ಕೊಡ್ತೀನಿ, ಇಲ್ಲ ಅಂದರೆ ಇಡಿಯಿಂದ ದಂಡ ಹಾಕ್ತೀನಿ ಅಂತ. ಅದು ನನಗೆ ಬೇರೆ ಥರದ್ದು ಯಾವುದು ಬಿಸ್ನೆಸ್ ಇಲ್ಲ ನನಗೆ. ಅದಾಗ್ತಿದೆಯಲ್ಲ ಎಲೆಕ್ಟ್ರಲ್ ಬಾಂಡ್ ವಿಷಯದಲ್ಲಿ, ಬತ್ತಲೆ ಆಗ್ತಿದೆಯಲ್ಲ, ಸಿಕ್ಕಾಕೊಳ್ತಿದೆಯಲ್ಲ, ನಿಜ ಅದು. ಎಷ್ಟು ದಿನ ನೀನು ತಪ್ಪಿಸ್ಕೊಂಡು ಓಡಾಡ್ತೀಯಾ?
ಇಂಥ ಮಾತುಗಳನ್ನು ಆಡೋದ್ರಿಂದ ನಿಮ್ಮ ವೃತ್ತಿ ಬದುಕಿನ ಮೇಲೆ ಸಮಸ್ಯೆ ತಂದುಕೊಳ್ಳೋದಿಲ್ವಾ? ಅಥವಾ ನಿಮಗೆ ಅದರ ಭಯ ಇಲ್ವಾ, ಆತಂಕ ಇಲ್ವಾ?
ದೇಶನ ಮಾರ್ಬಿಟ್ಟು ನಾನು ಬದುಕಕ್ಕಾಗತ್ತೆ? ಗಳಿಸಿದ ಹಣವನ್ನು, ಆಸ್ತಿಯನ್ನು ನಾನು ಮತ್ತೆ ಸಂಪಾದಿಸಬಲ್ಲೆ. ಆದರೆ ಜನರ ನಂಬಿಕೆಯನ್ನು, ಪ್ರೀತಿಯನ್ನು, ಅವರು ನನ್ನ ಮೇಲೆ ಇಟ್ಟಿರುವ ಪ್ರೀತಿಯನ್ನು ನಾನು ಬದಲಾಯಿಸೋಕ್ಕಾಗಲ್ಲ. ಅದು ನನ್ನ ಸೊತ್ತು.
ಈ ಇಡೀ ದಾಳಿಯ ಪ್ರಯತ್ನಗಳು ನಡೆದಿದ್ದಾವೆ ಅಂತ. ಅಂದರೆ ನಾವು ಇಬ್ಬರು ಮುಖ್ಯಮಂತ್ರಿಯನ್ನೇ ಒಳಗೆ ಕಳಿಸಿದವರು, ಮತ್ತು ನಿಮ್ಮನ್ನೇ ಬಿಡ್ತೇವ? ಅಥವಾ ನಾನು ಕೇಳ್ತಾ ಇರೋದು, ಅಷ್ಟು ಉನ್ನತ ಇದರಲ್ಲಿ ಇರುವವರು ಅವರನ್ನು ಎದುರು ಹಾಕ್ಕೊಂಡು ನೀವೇನು ಮಾಡ್ತಾ ಇದ್ದೀರಿ ಅಂತ.
ನಾನು ಯಾರನ್ನೂ ಎದುರು ಹಾಕ್ಕೊಳ್ತಿಲ್ಲ. ನಾನು ನನ್ನ ಗ್ರಹಿಕೆಗೆ ನಾನು ನೋಡುವ ಸತ್ಯದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇಡೀ ರೈಡ್ ಬಂದಾಗ ನಾನು ಹೇಳಿದೆ, ನೀವು ಅಧಿಕಾರಿಗಳು ಕೇಳೋ ಹಕ್ಕು ನಿಮಗಿದೆ, ಉತ್ತರ ಕೊಡೋ ಹಕ್ಕು ನನಗಿದೆ. ನೀವು ಕೇಳಿದ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೇನೆ. ಏನಾರು ಇದ್ದರೆ ಹೇಳಿ, ಏನೂ ಇಲ್ಲ ಸರಿ. ಇದಕ್ಕೆ ಮೇಲೆ ನೀವು ಮತ್ತೆ ನನಗೆ ತೊಂದರೆ ಕೊಟ್ಟರೆ ನಿಮ್ಮ ಮೇಲೆ ಯಾರಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ, ಅಷ್ಟೇ ತಾನೇ. ಸೊ ಇಡೀ ರೈಡ್ ಅಂತ ಬಂದಾಗ ನಾವು ಮಿಗ್ದವ್ರ ಥರ ನೋಡಿ ನಾನು ಮಾತಾಡ್ತೀನಿ ಬರ್ತಾರೆ ಹಂಗೆ ಹೇಳ್ಬಾರ್ದು. ನೋಡೋಣ, ಆಮೇಲೆ ಏನೋ ಅರೆಸ್ಟ್ ಮಾಡ್ತೀರಾ, ಏನು ಮಾಡ್ತೀರಿ, ಯಾವ ಆಧಾರದ ಮೇಲೆ ಮಾಡ್ತೀರಿ, ಮಾಡಿದಾಗ ಗೊತ್ತಾಗುತ್ತೆ ನಿಜ ಏನು ಅಂತ. ಒಂದು ಕೋರ್ಟ್ ಇದೆ, ಒಂದು ಇನ್ನೊಂದಿದೆ. ಒಂದು ಸತ್ಯವನ್ನು ಮಾತನಾಡಬೇಕಾದ್ರೆ, ಇರುವ ವಿಷಯವನ್ನು ಹೇಳಬೇಕಾದ್ರೆ, ನಾನು ಕೇಳಿದ ಪ್ರಶ್ನೆಗಳವರು ಉತ್ತರ ಕೊಡಬೇಕೇ ಹೊರತು ನಾನು ದಂಡ ಕೊಡ್ತೀನಿ ಅಂದರೆ ಹಂಗಾಗಲ್ಲ. ನಿಮ್ಮದು ಬರ್ತಾ ಇದೆಯಲ್ಲ ಭಂಡಾರ ಹೊರಗಡೆ, ನೀವು ನನಗೆ ಚಂದ ಕೊಡಿ, ನಾನು ನಿಮಗೆ ದಂಧೆ ಕೊಡ್ತೀನಿ, ಇಲ್ಲ ಅಂದರೆ ಇಡಿಯಿಂದ ದಂಡ ಹಾಕ್ತೀನಿ ಅಂತ. ಅದು ನನಗೆ ಬೇರೆ ಥರದ್ದು ಯಾವುದು ಬಿಸ್ನೆಸ್ ಇಲ್ಲ ನನಗೆ. ಇರಲಿ ಅದು ಸರಿ. ಅವರ ಆಯುಧಗಳನ್ನು ಅವರು ಪ್ರಯೋಗಿಸುತ್ತಾರೆ, ನಮ್ಮ ಆಯುಧಗಳನ್ನು ನಾವು ಪ್ರಯೋಗಿಸುತ್ತೇವೆ. ಯುದ್ಧದಲ್ಲಿ ಕೊನೆಗೆ ನೋಡೋಣ ಏನಾಗುತ್ತೆ ಅಂತ.
ಅಲ್ಲ, ನಮ್ಮ ಆಯುಧ ಪ್ರಬಲವಾದದ್ದು, ನಾವು ಮುಖ್ಯಮಂತ್ರಿಗಳನ್ನೇ ಬಿಡಲಿಲ್ಲ. ಮತ್ತು ಮುಖ್ಯಮಂತ್ರಿಗಳ ಇವರೆಗೂ ಸಾಕ್ಷಿ ಅಂದರೆ ಈಗ 13 ತಿಂಗಳಿಂದ ಇರುವವರನ್ನು ಅಂದರೆ ಸಾಕ್ಷಿ ಒದಗಿಸಲಿಕ್ಕೆ ಸಾಗಲಿಲ್ಲ. ಆದರೂ ಕೂಡ ನಿಮ್ಮನ್ನು ಬಿಡೋದಿಲ್ಲ ಅಂತೇಳಿ.
ಇಡೋದಿಲ್ಲ ಅಂತ ಮಾಡ್ತಾರೆ ಅವರು ಹಾಗೆ. ಅದಕ್ಕೆ ನಾವು ಹೆದರ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸತ್ಯದ ಹೋರಾಟ ನಡಿಬೇಕಾದ್ರೆ, ಒಂದು ಜನಪರವಾದ ಹೋರಾಟ ನಡಿಬೇಕಾದ್ರೆ ಜನ ನೋಡ್ತಿದಾರಲ್ಲ. ನೀನು ಎಷ್ಟು ದಿನ ಇಡ್ತೀಯ? ಒಂದು ತಿಂಗಳು ಇಡ್ತೀಯಾ, 2 ತಿಂಗಳು ಇಡ್ತೀಯಾ, ಆಮೇಲೆ ಏನು ಮಾಡ್ತೀಯ? ಏನು ಪ್ರೂವ್ ಮಾಡ್ಬೇಕಲ್ಲ ನೀನು. ಜನಕ್ಕೆ ಗೊತ್ತಾಗ್ತಾ ಇದೆ. ಜನ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನಿಮಗೆ ಭಿನ್ನಾಭಿಪ್ರಾಯಗಳಿದ್ರು ಅವರು ಯಾವ ಮಾನದಂಡಗಳನ್ನು ಉಪಯೋಗಿಸ್ತಾ ಇದ್ದಾರೆ ಅಂದರೆ ನೀನು ಮಾತಾಡಬೇಡ ಅನ್ನೋದು ತಾನೆ. ಇವತ್ತು ಎಲ್ಲ ಆಪೋಸಿಷನ್ ಪಾರ್ಟಿಗಳ ಮೇಲೆ ರೈಡ್ ಮಾಡ್ತಾ ಇದ್ದಾರೆ. ಅವರು ಸರಿ ತಪ್ಪು ಅನ್ನೋದ್ ಮೇಲೆ, ಬಟ್ ನಿಮ್ ಯಾಕೆ ಮಾಡ್ತಿಲ್ಲ?
ಅಲ್ಲಿ ಬಂದು ನೀವು ಮಹಾಪ್ರಭುಗಳು ಬಂದು ಕರ್ನಾಟಕದಲ್ಲಿ JDS ಪರಿವಾರದ ಇದು ಹಾಗೆ ಹೀಗೆ ಅಂತ ಹೇಳಿದವರು, ಅವ್ರು ನಿಮ್ಮ ಜೊತೆ ಸೇರ್ಕೊಂಡ್ರೆ ನೀವೇನು ವಾಷಿಂಗ್ ಮಿಷಿನ್ನ ಕ್ಲೀನ್ ಆಗೋಗ್ಬಿಟ್ರ ಅವರು? ಅಲ್ಲ, ಅಜಿತ್ ಪವಾರು ಅಂತಹ ಕಳ್ಳ ಇಷ್ಟು ದೋಚಿದ್ದಾನೆ ಅಂದರು, ನಿಮ್ಮ ಪಾರ್ಟಿ ಸೇರಿದ ತಕ್ಷಣ ಕ್ಲೀನ್ ಆಗ್ಬಿಟ್ರಾ? ಅಂದರೆ ನೀವು ಕಳ್ಳರೆಂದು ಕರೆದವರೇ ನಿಮ್ಮ ಬಟ್ಟೆಯನ್ನು ಹಾಕಿಕೊಂಡ ನಂತರ ಅವರು ನಿಜ ಸತ್ಯ ಹರಿಶ್ಚಂದ್ರರಾಗ್ಬಿಟ್ರ? ಅಂದರೆ ಜನ ನೋಡ್ತಾ ಇದ್ದಾರೆ, ಎಷ್ಟು ದಿನ ಮಾತಾಡ್ತೀರಿ ಇದನ್ನ ಅಲ್ವೇ?
ಹೌದು. ಸೊ ಈಗ ಬಟ್ಟೆ ಬಗ್ಗೆ ಮಾತಾಡಿದ್ರಿ, ನನಗೆ ಈಗಾಗಲೇ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ, ಅದರಲ್ಲಿ ನೀವು ಹೇಳ್ತಾ ಇದ್ರಿ ಇದು ಅವರ ಕೊನೆಯ ಬಟ್ಟೆ ಬೆತ್ತಲೆ ಅಂತ.
ಆ ಥರದ ವೇಷಧಾರಿಗಳು ಎಲ್ಲ ವೇಷಗಳನ್ನು ಹಾಕಿ ಕೊನೆಗೆ ವೇಷ ಉಳಿದಾಗ ಏನಾಗುತ್ತೆ? ಬೆತ್ತಲೆ ಇರೋದೇ ಇನ್ನೊಂದು ಕೊನೆಯ ವೇಷ. ಬತ್ತಲಾಗ್ಲೇಬೇಕಲ್ಲ ನೀನು. ಎಷ್ಟು ದಿನ ನೀನು ತಪ್ಪಿಸ್ಕೊಂಡು ಓಡಾಡ್ತೀಯ? ಯಾವುದೂ ನಿರಂತರ ಅಲ್ಲ ಅಲ್ವೇ? ಒಂದು ಸುಳ್ಳಿಗೂ ಒಂದು ಆಯುಸ್ಸಿರುತ್ತಲ್ವಾ? ಕೇಳ್ತಾ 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 ಜನಕ್ಕೆ ಅರ್ಥ ಆದಾಗ ಬಿಚ್ತಾರೆ ಬಟ್ಟೆ, ಕಳಿಯುತ್ತೆ ನಿನ್ನ ವೇಷ. ಕಳೆದಾಗ ನಿನ್ನ ಒಳಗಡೆ ಇರೋದು ನೀನು ಯಾರು ಅಂತ ಗೊತ್ತಾಗುತ್ತೆ. ಕೊನೆಯ ಎಲ್ಲ ದಿನಗಳಲ್ಲೂ ಬೇರೆ ಬೇರೆ ಬಟ್ಟೆಗಳನ್ನ ಬದಲಿಸ್ತಾ ಛದ್ಮವೇಷ ಹಾಕೊಂಡ ಓಡಾಡ್ತಾ ಇದ್ದೀರೆ, ಕೊನೆಯ ವೇಷ ಬರ್ಬೇಕಲ್ಲ ಬೇಡ ಜನ? ಹೌದು, ಇಷ್ಟು ವೇಷ ಹಾಕೊಂಡು ವೇಷ ತೆಗಿಯೋ ಒಂದೊಂದು ಸ್ವಲ್ಪ ತೆಗೆದು ನೋಡಿದ್ರೆ ಬತ್ತಲೆ ಅದಾಗ್ತಿದೆಯಲ್ಲ. ಎಲೆಕ್ಟ್ರಾಲ್ ಬಾಂಡ್ ವಿಷಯದಲ್ಲಿ ಬತ್ತಲೆ ಆಗ್ತಿದೆಯಲ್ಲ, ಸಿಕ್ಕಾಕೊಳ್ತಿದೆಯಲ್ಲ, ನಿಜ ಅದು.
ಸೊ ಎಲೆಕ್ಟ್ರಲ್ ಬಾಂಡ್ ಈಗ ನಾವು ಉನ್ನತ ಮಟ್ಟದ ವ್ಯಕ್ತಿಗಳ ಮಧ್ಯದಲ್ಲಿ ಚರ್ಚೆ ನಡೀತಾ ಇದೆ, ಹೌದು. ಆದರೆ ಜನಸಾಮಾನ್ಯರು ಇದನ್ನು ಗಂಭೀರವಾಗಿ ಪರಿಗಣಿಸಿದಾರಾ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಅಲ್ಲ, ಜನಸಾಮಾನ್ಯರು ಗಂಭೀರವಾಗಿ ಪರಿಗಣಿಸೋದು ಅಲ್ಲಿ ತನಕ ನ್ಯೂಸೇ ತೊಗೊಂಡೋಗಲ್ವಲ್ಲ ಅವರು, ಮೀಡಿಯಾಗಳೇ ಅವ್ರ ಹತ್ರ ಇದೆ ಅಲ್ವೇ? ಇದನ್ನು ಎಷ್ಟು ಜನ ತಗೊಂಡು ಹೋಗ್ತಿದ್ದಾರೆ ಜನಕ್ಕೆ? ಅದು ಸ್ವಲ್ಪ ನಿಧಾನ ಆಗತ್ತೆ. ನೀವು ಈ ಕ್ಷಣಕ್ಕೆ ನಿಲ್ಲಿಸ್ಬೋದು, ಬಟ್ ಯಾವತ್ತೋ ಒಂದಿನ ಹೊರಗೆ ಬರಲೇಬೇಕಲ್ವಾ? ಅದನ್ನು ಮಾತಾಡುವ ಧ್ವನಿಗಳಿವೆ ಆಗ್ತಾ ಹೋಗುತ್ತೆ. ಜನಸಾಮಾನ್ಯರು ನೋಡ್ತಿದ್ದಾರೆ, ಹಂಗೇನಿಲ್ಲ. ನೀವು ತೋರಿಸ್ತಿದ್ರು ಬೇರೆ ಬೇರೆ ಮೂಲಗಳಿಂದ ಇವತ್ತಿರೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದಾರೆ. ಅದನ್ನು ನೋಡಿ ಅವರು ಅರಿವನ್ನು ಬೆಳೆಸ್ಕೊಂಡ್ರೆ, ಅಯ್ಯಯ್ಯೋ ಇವನು ಭ್ರಷ್ಟನೇ, ಭ್ರಷ್ಟ ಯಾರಾದರೂ ಭ್ರಷ್ಟನೇ ತಾನೆ, ಅದು ಗೊತ್ತಾಗಲ್ಲ ಅಂತ ನೀವು ಹೆಂಗೆ ಹೇಳ್ತಿದ್ರಿ? ಜನಸಾಮಾನ್ಯಗಳು ನಮ್ಗೆ ಯಾಕೆ ಆತಂಕ? ನಿಜ ಹರಿಯುತ್ತದು, ಹೋಗುತ್ತದು. ನಿಮ್ಮ ಈ ಸಲದ ಚುನಾವಣೆಯ ವೋಟಿಂಗ್ ಪ್ಯಾಟರ್ನಲ್ಲಿ ಗೊತ್ತಾಗುತ್ತೆ. ಮಾತಾಡೋರಲ್ಲ, ಸೈಲೆಂಟಾಗಿ ಮೌನವಾಗಿ ಇದನ್ನು ನೋಡ್ತಾರೆ. ಮಣಿಪುರದಲ್ಲಿ ಆಗುವ ಎರಡು ಹೆಂಗಸಿನ ಮೇಲಿನ ಬಲಾತ್ಕಾರದ ಬಗ್ಗೆಯೋ ಅಥವಾ ನಮ್ಮ ಒಲಿಂಪಿಕ್ ತಂಗಿಯಂದ್ರ ಮೇಲೆ ಮಾಡಿದ ಬಲಾತ್ಕಾರಕ್ಕೆ ಮಹಾಪ್ರಭುಗಳ ಮೌನವನ್ನ ಹೆಂಗಸರು ನೋಡ್ತಿಲ್ಲ ಅನ್ಕೊಂಡಿದ್ದೀರಾ ನೀವು? ತಾಯಿಗೆ ಗೊತ್ತಿರುತ್ತೆ, ಒಂದು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಯುವತಿಯರಿಗೆ ಗೊತ್ತಾಗುತ್ತೆ, ಹೌದು ನಮಗೂ ಇದೇ ಪರಿಸ್ಥಿತಿ. ಅದನ್ನು ಹೊರಗೆ ಬಂದು ಮಾತಾಡದೇ ಇರ್ಬೋದು, ಬಟ್ ಅವರು ಮತದಾನದ ಮೂಲಕ ಮಾಡ್ತಾರೆ.
ಕರ್ನಾಟಕದ ಚುನಾವಣೆ ಬಗ್ಗೆ ಹೇಳಿದರೆ 30 ದಿನಗಳಲ್ಲಿ ಏನೆಲ್ಲ ಸಾಧಿಸಲಿಕ್ಕೆ ಸಾಧ್ಯ ಇದೆ, ಎಷ್ಟು ಜನರನ್ನು ತಲುಪಲಿಕ್ಕೆ ಸಾಧ್ಯ ಇದೆ, ಅವರ ಮನವರಿಕೆ ಮಾಡಲಿಕ್ಕೆ ಹೇಗೆ ಸಾಧ್ಯ ಇದೆ, ಯಾರು ಮನವರಿಕೆ ಮಾಡಬೇಕು, ಹೇಗೆ?
ನಾವೇ ಅಲ್ಲ, ನಾನು ನೀವೇ ಮಾಡಬೇಕು. ನಾನು 30 ದಿನದಲ್ಲಿ ಚುನಾವಣೆ, ನಾನು ಚುನಾವಣೆಗೆ ನಿಂತಿಲ್ಲರಿ. ನಾನು ಆ ಥರದ ಆತಂಕಗಳು, ಆ ಥರದ ಟೆನ್ಷನ್ ಎಲ್ಲ ನನಗಿಲ್ಲ. ನಾನು ಈ ಹಿಂದೆಯೂ ಮಾತನಾಡುತ್ತಿದ್ದೆ, ನಿನ್ನೆಯೂ ಮಾತನಾಡುತ್ತಿದ್ದೆ, ಇಂದೂ ಮಾತನಾಡುತ್ತಿದ್ದೆ, ನಾಳೆಯೂ ಮಾತಾಡ್ತಾ ಇರ್ತಾರೆ. ನಮ್ಮ ಕೆಲಸ ಜಂಗಮರ ಹಾಗೆ ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋಗೋದು. ಸತ್ಯ ನನಗೆ ಬಲ ಕೊಡ್ಬೇಕಲ್ಲ, ಆ ಬಲ ನನ್ನಲ್ಲಿದೆ, ಅದು ಜನಕ್ಕೆ ತಲುಪುತ್ತೆ ಅನ್ನೋ ನಂಬಿಕೆ ಇದೆ.
ಸರ್, ನೀವು ಕಲಾವಿದರಾಗಿ ಬೆಳೆದಿದ್ದೀರಿ. ಸೊ ನೀವು ಇಂತಹ ರಾಜಕಾರಣ, ಇಂತಹ ಮಾತುಗಳನ್ನು ಆಡೋದ್ರಿಂದ ನಿಮ್ಮ ವೃತ್ತಿ ಬದುಕಿನ ಮೇಲೆ ಸಮಸ್ಯೆ ತಂದುಕೊಳ್ಳೋದಿಲ್ವಾ? ಅಥವಾ ನಿಮಗೆ ಅದರ ಭಯ ಇಲ್ವಾ, ಆತಂಕ ಇಲ್ವಾ?
ಮನುಷ್ಯನಿಗೆ ದುಡ್ಡು ಮಾಡೋದು ಮುಖ್ಯನಾ, ಪ್ರಾಮಾಣಿಕವಾಗಿ ಬದುಕೋದು ಮುಖ್ಯನಾ ರೀ? ದೇಶನ ಮಾರ್ಬಿಟ್ಟು ನಾನು ಬದುಕಕ್ಕಾಗತ್ತೆ? ನಾನು ಗಳಿಸಿದ ಹಣವನ್ನು, ಆಸ್ತಿಯನ್ನು ನಾನು ಮತ್ತೆ ಸಂಪಾದಿಸಬಲ್ಲೆ. ಆದರೆ ಜನರ ನಂಬಿಕೆಯನ್ನು, ಪ್ರೀತಿಯನ್ನು, ಅವರು ನನ್ನ ಮೇಲಿಟ್ಟಿರುವ ಪ್ರೀತಿಯನ್ನು ನಾನು ಬದಲಾಯಿಸೋಕ್ಕಾಗಲ್ಲ. ಅದು ನನ್ನ ಸೊತ್ತು. ಕೊನೆಗೂ ಪ್ರಕಾಶ್ನ ಕೊನೆಗೇನಂದರೆ, ಅವನು ಒಬ್ಬ ಬದುಕಿದ್ದ, ಒಂದು 2 ದಶಕಗಳ ಕಾಲ ಅನ್ಯಾಯದ ವಿರುದ್ಧ ಮಾತಾಡಿದ್ದ ಅನ್ನೋದು ಹೆಸರು ಉಳಿಯುತ್ತೆ ಹೊರತು ಇವ್ನು ದುಡ್ಡು ಮಾಡ್ಕೊಂಡಿದ್ದ, ದುಡ್ಡು ಮಾಡ್ಕೊಂಡು ಚೆನ್ನಾಗಿದ್ದ ಅಂತ ನೋಡಲ್ಲ ಜನ. ನನಗೆ ನನ್ನ ಬದುಕು ಬಹಳ ಮುಖ್ಯ. ನನಗೆ ಸಮಾಜದ ಮೇಲಿರೋ ನನ್ನ ಕಳಕಳಿ, ನಾನು ಯಾರು ಸಮಾಜದ ಬಗ್ಗೆ ಕಳಕಳಿ ಉಳ್ಳವನು, ನಮ್ಮ ಬಗ್ಗೆ ಧ್ವನಿ ಎತ್ತಿದವನು, ಅದು ನನಗೆ ಬಹಳ ಮುಖ್ಯ. ಯಾಕೆಂದರೆ ನಾನು ಅಲ್ಲಿಂದ ಬಂದವನೇ, ಅದು ತಿರುಗಿ ಕೊಡ್ಬೇಕು ನಾನು.
ದೇಶದ ಜನರ ಪ್ರೇರಣೆ ನೀವು ಕೊಡ್ತಾ ಇದ್ದೀರಿ, ಬಟ್ ನೀವೇ ಕೊಡ್ತಾ ಇರೋದು. ನಿಮ್ಮಂಥ ಬೇರೆ ಕಲಾವಿದರು, ಬೇರೆ ಜನರು ನಮ್ಗೆ ಸಿಗ್ತಾ ಇಲ್ಲ ಅನ್ನೋಂಥ ಒಂದು ಮಾತುಕತೆ ಇದೆ, ಮಾತು ಇದೆ. ಅಂದರೆ ಒಂದು ಕಾಲ ಇತ್ತು ದೊಡ್ಡ ಪ್ರಮಾಣದಲ್ಲಿ, ಅಂದರೆ ನಾವು ಇಂದಿರಾ ಗಾಂಧಿ ಕಾಲದಲ್ಲಿ ನೋಡಿದ್ದೇವೆ, ಕರ್ನಾಟಕದಲ್ಲಿ ರಾಜ್ಕುಮಾರ್ ಅಂತವರು ಬೀದಿಗಿಳಿದದ್ದನ್ನು ನೋಡಿದ್ದೇವೆ. ಆದರೆ ಈಗ ಅಂಥ ಪರಿಸ್ಥಿತಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕೆ?
ಅವರು ಬದಲಾಗ್ತಿದ್ದಾರೆ, ಜನಕ್ಕೆ ಈಗ ಗೊತ್ತಾಗ್ತದೆ ನಮ್ಮ ಪರವಾಗಿ ನಿಲ್ಲೋದು ಯಾರು, ಯಾರು ನಿಲ್ಲಲ್ಲ ಅಂತ ಗೊತ್ತಾಗ್ತಿಲ್ಲ. ಒಳ್ಳೆ ತಾನೆ, ಒಳ್ಳೆ ತಾನೆ. ಒಬ್ಬನು ನಾನು ನಿಜಗಳೇ ಹೇಳ್ತಾ ಹೋಗ್ತೀವಿ. ಆ್ಯಂಡು ನೋಡಿ, ಯಾರೋ ಒಬ್ಬರು ಹೇಳೋದ್ರಿಂದ ಆಗಲ್ಲ. ಜನ ಅನುಭವಿಸ್ತಿದ್ದಾರಲ್ಲ, ನಿರುದ್ಯೋಗ ಅನುಭವಿಸ್ತಾ ಇದ್ದಾರಾ ಇಲ್ವಾ, ಬೆಲೆ ಏರಿಕೆ ಅನುಭವಿಸ್ತಿದಾರಾ ಇಲ್ವಾ, ಮಕ್ಕಳಿಗೆ ಸರಿಯಾದ ಶಾಲೆ ಇಲ್ಲ ಅನ್ನೋದನ್ನ ಅನುಭವಿಸ್ತಿದಾರಾ ಇಲ್ವಾ, ಸಮಾನ ಎಜುಕೇಶನ್ ಇಲ್ಲ, ಸಮಾನ ವೈದ್ಯ ಇಲ್ಲ ಅಂತ ಯೋಚನೆ ಮಾಡ್ತಿದಾರಾ ಇಲ್ವಾ, ನನ್ನ ಟ್ಯಾಕ್ಸ್ ಮನಿ ಎಲ್ಲಿ ಹೋಗ್ತಿದೆ ಅಂತ ಯೋಚನೆ ಮಾಡ್ತಾ ಇದಾರಲ್ಲ, ನೇರವಾಗಿ ಬಿಸಿ ತಟ್ತಾ ಇದೆಯಲ್ಲ, ಇಷ್ಟು ಬಿಸಿ ತಟ್ಟಿದ ಮೇಲೂ ನೀವು ಬದಲಾಗದಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬಿಸಿ ತಟ್ಟ ಮೇಲೆ ಮಾಡ್ತೀರಿ. ಆ ಬಿಸಿ ಅವ್ರಿಗೆ ತಟ್ತಿದೆಯಾ ಅಂತ ನೋಡ್ಬೇಕು. ಅದಕ್ಕೆ ಮುಂದೆ ಒಂದು ಧರ್ಮದ ರಾಜಕಾರಣದ ಮಂಪರ ಹಾಕಿದ್ದಾರೆ, ಅದನ್ನ ದಾಟಿ ಕೂಡ ಬಿಸಿ ತಟ್ತಿದೆಯಲ್ಲ. ಇವತ್ತು 10,000 ಕೆಲಸಕ್ಕೆ 50 ಲಕ್ಷ ಜನ ಯಂಗ್ಸ್ಟರ್ಸು ಅಪ್ಲೈ ಮಾಡುವಂಥ ಪರಿಸ್ಥಿತಿ ಈ ದೇಶಕ್ಕೆ ಬಂದರೆ, ರೈತರು ನಮಗೆ ನೀವು ಬಾಂಡ್ಗಳನ್ನು ತಗೊಂಡು ಕೋಟ್ಯಾನು ಕೋಟಿ ಟ್ಯಾಕ್ಸ್ಗಳನ್ನು ನೀವು ಈ ದೊಡ್ಡ ದೊಡ್ಡ ಉದ್ಯಮಗಳಿಗೆ ಬಿಡ್ತಾ ಇದ್ದೀರಿ. ಅವ್ನು ನನ್ನ ಮಿನಿಮಮ್ ಪ್ರೈಸ್ ಬಂದರೆ ಅವನಿಗೆ ಲಾಟಿಲಿ ಹೊಡಿತಿದ್ರಿ, ಅದನ್ನ ನೋಡ್ತಾ ಇದೀವಿ ತಾನೇ ನಾವು. ಆದರೆ ನಾನು ಹೇಳ್ತಿರೋ ವಿಷಯಗಳು ಕಣ್ಣು ಮುಂದೆ ಕಾಣದೇ ಇರೋ ವಿಷಯಗಳಲ್ಲ, ಅದನ್ನು ಎತ್ತಿ ಎತ್ತಿ ಹೇಳ್ತಾ ಇದ್ದಾನೆ. ಕೆಲವರು ಮಾತಾಡದಿದ್ರೆ ನಾಳೆ ಅವರನ್ನ ತರಟೆಗೆ ತಗೊಳ್ತಾರೆ ಜನ, ನಾಳೆ ಬರ್ತಾರಲ್ಲ ಮತ್ತೆ ಹಾಗೆ ಹೇಳ್ತಾರೆ, ಪ್ರೀತಿ ನೀನಲ್ಲ ನಿಜವಾದ ಹೀರೋ, ನಾನು ನಮಗೆ ಕೊಟ್ಟ ಪ್ರೀತಿಗೆ ನೀನು ಮೌನವಾಗಿದ್ದೆ. ಯಾಕಂದ್ರೆ ಇತಿಹಾಸ ನಾಳೆಯ ಭವಿಷ್ಯ ನೀನು ಮಾಡಿದ ಮೋಸಕ್ಕಿಂತ ನಿನ್ನ ಮೌನ ನಿನ್ನನ್ನು ಕಾಡುತ್ತೆ. ಆ ಮೌನವನ್ನು ಪ್ರಶ್ನಿಸ್ತಾರೆ.
ಸೊ ನೀವು ಯಾರ ವಿರುದ್ಧ ಮಾತಾಡ್ತಿದ್ದೀರಿ? ಈಗ ಮಹಾಪ್ರಭು ಅಂತ ಹೇಳ್ತಾ ಇದ್ದೀರಿ ನೀವು. ಸೊ ಅವರ ಅಂದರೆ ಅವರನ್ನು ಸೋಲಿಸಬೇಕು ಅನ್ನೋದು ಪ್ರಾಮುಖ್ಯತೆ ಆಗ್ತದೆ. ಹಾಗಾಗಿ ಇವಾಗ ನೀವು ಅವರನ್ನು ಸೋಲಿಸಲಿಕ್ಕೆ ಅವರ ಕ್ಷೇತ್ರಕ್ಕೆ ಏನಾದರೂ ಹೋಗ್ತೀರಾ? ಅಂದರೆ ನೀವು ಈಗ ದೇಶವ್ಯಾಪಿ
ಇದು ಬೇರೆ ಕೆಲಸ ಇಲ್ವೇನು ನನಗೆ? ಮಾವನ ಅತ್ತೆ ಸೊಸೆ ಕೊಟ್ಟಿದ್ದು ಏನು ಕೊಟ್ಟಿದ್ದಾರೆ ನಮಗೆ? ಅವರು ಪ್ರತಿನಿಧಿಸುವ ಸಿದ್ಧಾಂತಗಳಿರ್ಬೋದು, ಅವರ ಆಡಳಿತ ಸರಿ ಇಲ್ಲ ಅಂತ ಇದ್ದೀವಿ. ಅವ್ರು ಯಾವ ಧರ್ಮ ಏರ್ ದೇವ್ರನ್ನ ಪೂಜೆ ಮಾಡಿದ್ರೆ ನನಗೇನು ಹೇಳಿ?
ನನ್ನ ಸಮಸ್ಯೆ ಆಡಳಿತ, ಆಡಳಿತ ಸರಿ ಇಲ್ಲ, ದೇಶನ ಮೋಸ ಮಾಡ್ತಿದ್ರಿ, ಮಂಗ ಮಾಡ್ತಾ ಇದ್ದೀರಿ. ಅವರನ್ನ ಮಹಾಪ್ರಭುಗಳು ವಿರುದ್ಧ. ಮಹಾಪ್ರಭುಗಳು ಯಾರು ನಿಮಗೆ ಗೊತ್ತು. ಮೊನ್ನೆ ನಾನು ನನ್ನ ಕೋಪಕ್ಕೆ ಏಕವಚನದಲ್ಲಿ ಮಾತಾಡಬೇಡಿ ಅಂದರು, ಬಹುವಚನದಲ್ಲಿ ಮಾತಾಡ್ತೀನಿ. ಮಾತಾಡೋ ವಿಷಯ ಇದೆ.
ಸೊ ಇದಾಗಿತ್ತು ಪ್ರಕಾಶ್ ರಾಜ್ ಮಾತುಕತೆ. ನಿರಂತರವಾಗಿ ನೋಡ್ತಾರೆ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.